ಕೇಂದ್ರ ಸರಕಾರದ ಹೊಸ ಕಾರ್ಮಿಕ ಕಾನೂನುಗಳನ್ನು ವಿರೋಧಿಸಿ ರಸ್ತೆ ತಡೆ. ಕಳೆದ 12 ವರ್ಷಗಳಿಂದ ಆಡಳಿತ ನಡೆಸುತ್ತಿರುವ ಕೇಂದ್ರದ ಬಿಜೆಪಿ ಸರಕಾರ ದೇಶದ ಬಂಡವಾಳಶಾಹಿಗಳ ಪರ ಕಾರ್ಮಿಕ ಕಾನೂನುಗಳನ್ನು ರೂಪಿಸಿ ದುಡಿಯುವ ಜನರ ಕೈಯಿಂದ ಹಿಂದೆ ಸಿಗುತ್ತಿದ್ದ ಸೌಲಭ್ಯಗಳನ್ನು ಕಸಿದುಕೊಂಡು ಮಾಲೀಕರ ಜೇಬು ತುಂಬಲು ನಾಲ್ಕು ಹೊಸ ಸಂಹಿತೆಗಳನ್ನು ತಂದಿರುವುದು ಖೇದಕರ ಸಂಗತಿ ಎಂದು ಕಾರ್ಮಿಕ ಮುಖಂಡ ಜಿ.ಎಂ. ಜೈನೆಖಾನ್ ಮಾತನಾಡಿದರು. ದೇಶದ ಹತ್ತು ಹಲವು ಸಂಘಟನೆಗಳು ಕೂಡಿ ಕರೆ ಕೊಟ್ಟಿರುವ ಅಖಿಲ ಭಾರತ ಮುಷ್ಕರದ ಭಾಗವಾಗಿ ತಹಶೀಲ್ದಾರ ಕಚೇರಿ ಮುಂದೆ ಇರುವ ಮುಖ್ಯ ರಸ್ತೆಯನ್ನು ಬಂದ್ ಮಾಡಿ ಪ್ರತಿಭಟನಾ ಸಭೆಯನ್ನು ಮಾಡಿದರು. ಈ ಹಿಂದೆ 100 ಜನ ಕಾರ್ಮಿಕರು ಕೆಲಸ ಮಾಡುತ್ತಿರುವಂತಹ ಕಂಪನಿ, ಫ್ಯಾಕ್ಟರಿ ಮಾಲೀಕರಿಗೆ ನಷ್ಟವಾದರೆ ಅವರು ಸರಕಾರದ ಅನುಮತಿ ಪಡೆದು ಫ್ಯಾಕ್ಟರಿ, ಕಂಪನಿ ಬಂದ್ ಮಾಡುವ ಕಾನೂನು ಇತ್ತು. ಈಗ ನಮ್ಮ ಪ್ರಧಾನ ಮಂತ್ರಿಗಳು 100 ಕಾರ್ಮಿಕರ ಬದಲಿ 300 ಜನವರಿ ಕಾರ್ಮಿಕರಿದ್ದರೆ ಸರ್ಕಾರದ ಅನುಮತಿ ಪಡೆಯಬೇಕೆಂಬ ಕಾನೂನು ಬದಲಿಸಿದ್ದರಿಂದ ಮಾಲೀಕರು ಬೇಕಾದಾಗ ಕೆಲಸ ಕೊಡಬಹುದು, ಕೊಡದೇ ಇರಬಹುದು. ಇಂತಹ ಕಾರ್ಮಿಕ ವಿರೋಧಿ ಕಾನೂನು ನಮಗೆ ಬೇಡ. ಹಿಂದೆ 8 ಗಂಟೆ ಅವಧಿಗೆ ಕೆಲಸ ಮಾಡುವ ಕಾಯಿದೆ ಚಾಲನೆಯಲ್ಲಿತ್ತು. ಈಗ 12 ಗಂಟೆ ಕೆಲಸ ಮಾಡಬೇಕೆಂಬ ಕಾನೂನು ತಂದು ಕಾರ್ಮಿಕರಿಗೆ ಕೇಂದ್ರ ಸರ್ಕಾರ ಮೋಸ ಮಾಡಿದೆ ಎಂದು ಜೈನ್ ಖಾನ್ ಆಕ್ರೋಶ ವ್ಯಕ್ತಪಡಿಸಿದರು. ಹಲವಾರು ಕಾರ್ಮಿಕರ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ರೈತರ ವಿರೋಧಿ ನೀತಿಯನ್ನ ಪ್ರತಿಭಟಿಸಿ ಇಡೀ ಕರ್ನಾಟಕ ಅಲ್ಲ, ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಇವತ್ತು ಅಖಿಲ ಭಾರತ ಮುಷ್ಕರ, ಮಹಾ ಮುಷ್ಕರವನ್ನ ಹಮ್ಮಿಕೊಂಡಿವಿ. ಯಾಕೆ ಈ ಮುಷ್ಕರವನ್ನ ಇವತ್ತಿನ ದಿನ ಹಮ್ಮಿಕೊಂಡಿವಿ ಅಂತಂದ್ರೆ, ಇವತ್ತ ಹೆಚ್ಚಾನೆಚ್ಚು ಇಡೀ ಭಾರತ ದೇಶದಲ್ಲಿ ಕೂಡುವಂತ ಜನರ ಸಂಖ್ಯೆ ಎಷ್ಟಂತಂದ್ರೆ ಕಾರ್ಮಿಕರದು 40 ಕೋಟಿ ಜನ ಇವತ್ತ ಈ ಮುಷ್ಕರದಲ್ಲಿ ಪಾಲ್ಗೊಳ್ತಾರೆ. ಕೈಗಾರಿಕಾ ಕಾರ್ಮಿಕರಾಗ್ಲಿ, ಅಂಗನವಾಡಿ ಆಗ್ಲಿ, ಬಿಸಿ ಊಟ ಆಗ್ಲಿ, ಪಂಚಾಯತಿ ಆಗ್ಲಿ, ಕಟ್ಟಡ ಕಾರ್ಮಿಕರಾಗ್ಲಿ, ಬಿಡಿ ಕಾರ್ಮಿಕರಾಗ್ಲಿ, ಎಲ್ಲರೂ, ಟೆಲಿಕಾಂ, LIC, bank, ಎಲ್ಲ ಯೂನಿಯನ್ದವರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನೀತಿಗಳನ್ನ ಅವರು ವಿರೋಧ ಮಾಡ್ತಿದ್ದಾರೆ. ಯಾಕಂದ್ರ ಕನಿಷ್ಠ ವೇತನ ಕಾಯ್ದೆ, ಕೈಗಾರಿಕಾ ಕಾಯ್ದೆ, ಗ್ರಾಚ್ಯುಟಿ ಕಾಯ್ದೆ, ಬೋನಸ್ ಕಾಯ್ದೆ, ಸಾಮಾಜಿಕ ರಕ್ಷಣೆಯ ಕಾಯ್ದೆ, ಈ ರೀತಿಯ ಎಲ್ಲಾ ಕಾಯ್ದೆಗಳನ್ನ ತಗೊಂಡ್ಬಂದು, ಟೋಟಲ್ ಆಗಿ 44 ಕಾಯ್ದೆಗಳನ್ನ ತಗೊಂಡ್ಬಂದು ಕಾರ್ಮಿಕರಿಗೆ ಒಂದು ಲಾಭ ಸಿಗುವಂತ ರೀತಿಯಲ್ಲಿ ಹೋರಾಟ ಮಾಡಿ ಆ ಕಾರ್ಮಿಕ ಕಾನೂನುಗಳನ್ನ ತಂದಿದ್ರು. ನಿಮಗೆಲ್ಲ ಗೊತ್ತೈತಿ, ಹಿಂದೆ ಬ್ಯಾಂಕ್ಗಳ ರಾಷ್ಟ್ರೀಕರಣ ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಾಡಿದ್ರು ರಾಷ್ಟ್ರೀಕರಣ. ಈಗಿರುವಂತ ಸರ್ಕಾರಗಳು ಉಲ್ಟಾ ಮತ್ತೆ ಬ್ಯಾಂಕ್ಗಳನ್ನ ಖಾಸಗೀಕರಣ ಮಾಡಕ್ ಹೊಂಟಾವು. ಹಂಗ ಮೊದಲಿರುವಂತ ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಿ ಇವತ್ತು ನಾಲ್ಕು ಕಾನೂನುಗಳಾಗಿ, ಅಂದ್ರೆ ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿ ಇವತ್ತು ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯಗಳನ್ನ ಅವರ ಕೈಯಿಂದ ಕಸ್ಕೊಳ್ಳುವಂತ ಒಂದು ದುಷ್ಟ ನೀತಿಯನ್ನ ಇವತ್ತ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಮಾಡಕತ್ತೈತಿ.
ಅದನ್ನ ನಮ್ಮ ರಾಜ್ಯದಲ್ಲಿ ಜಾರಿ ಮಾಡಬಾರದು ಅಂತೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಿಗೆ ನಾವು ಮನವಿ ಕೊಟ್ಟು ಎರಡು ಸಲ ಗಮನ ಸೆಳೆದಿವಿ ಅವರು. ಮತ್ತೊಂದೆರಡು ಸಲ ನೆಗೋಸಿಯೇಷನ್ ಆಯ್ತು, ಮಾತುಕತೆ ಆಯ್ತು, ಇಲ್ಲಿ ಜಾರಿ ಮಾಡಬೇಡ್ರಿ ಅಂತ ಹೇಳಿ. ಅದನ್ನ ಉದಾಹರಣೆ ಹೇಳಿದೀವಿ, ಕೇರಳ ರಾಜ್ಯದಲ್ಲಿ ಇದನ್ನು ಜಾರಿ ಮಾಡಿಲ್ಲ, ಈ ಕಾರ್ಮಿಕ ಕಾನೂನುಗಳು ಜಾರಿ ಮಾಡಕ್ ಹೋಗಿಲ್ಲ, ಆಂಧ್ರ ಪ್ರದೇಶದಲ್ಲಿ ಜಾರಿ ಮಾಡಕ್ ಹೋಗಿಲ್ಲ, ತಮಿಳುನಾಡಿನಲ್ಲಿ ಜಾರಿ ಮಾಡಲಿಕ್ಕೆ ಹೋಗಿಲ್ಲ, ನೀವು ಸಹ ಇಲ್ಲಿ ಮಾಡಬೇಡ್ರಿ ಅಂತ ಹೇಳಿದ್ವಿ ನಾವು. ನಮ್ಮ ಮುಖ್ಯಮಂತ್ರಿಗಳು ಮಾಡಿದ್ರು. ಬೇರೆ ಬೇರೆ ರಾಜ್ಯದ ಲೇಬರ್ ಮಿನಿಸ್ಟರ್ಗಳನ್ನು ಕರೆದ್ರು, ಲೇಬರ್ ಆಫೀಸರ್ಗಳನ್ನು ಕರೆದ್ರು, ಅದ್ರ ಬಗ್ಗೆ ಎಲ್ಲ ಇನ್ಕ್ವೈರಿ ಮಾಡಿ ಮೀಟಿಂಗ್ ಮಾಡಿದ್ರು ಖರೆ. ಆದ್ರೆ ಕೇಂದ್ರ ಸರ್ಕಾರ ಯಾವ ರೀತಿ ಕಾನೂನುಗಳನ್ನ ಜಾರಿ ಮಾಡೈತಿ, ಅದರಿಂದ ಅದಕ್ಕಿಂತ ಮಾರಕವಾಗಿರುವಂತ ಒಂದು ಅಧಿಸೂಚನೆಯನ್ನು ಹೊರಡಿಸ್ಯಾರ ಅವ್ರಿಗೆ ನಿನ್ನೆಲ್ಲ ಮೊನ್ನೆ. ನಮಗ ಗಾಬರಿ ಆತ್, ಯಾಕೆ ಹಿಂಗ್ ಮಾಡಿದ್ರಿ ಇವ್ರು ಅಂತ ಹೇಳಿ. ಏನೈತೆ ಅದ್ರೊಳಗಂತಂದ್ರೆ, ಮೊದಲು ಒಂದು ಕಡೆ 10 ಜನ ಕೆಲಸ ಮಾಡ್ತಿದ್ರೆ ಅಲ್ಲೇ ಕಾರ್ಮಿಕ ಕಾನೂನುಗಳು ಲಾಗು ಆಗ್ತಿದ್ದು. ಈಗ ಕೇಂದ್ರ ಸರ್ಕಾರ ಏನ್ ಮಾಡೈತಿ, 10 ಅಂಕಿ ತೆಗೆದೈತಿ, ಅಲ್ಲಿ 27 ಜನ ಇರಬೇಕು ಅಂದ್ರೆ ಕಾರ್ಮಿಕ ಕಾನೂನುಗಳು ಲಾಗು ಅಂತ ಹೇಳಿ ಹೇಳ್ತಾರ. ಅಂದ್ರೆ 26 ಜನ ಇದ್ರೆ ಏನೂ ಇಲ್ಲ ಅಂತ
ಹಮ್ಮಿಕೊಂಡಿದ್ದಾರೆ ಅಂತಂದ್ರೆ ವೈಯಕ್ತಿಕವಾಗಿ ನಾವು ಉದ್ದೇಶಪೂರ್ವಕವಾಗಿ ನೀವು ಬಂದ್ ಮಾಡ್ರಿ ಬಂದ್ ಮಾಡ್ರಿ ಅಂತ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ನಾವು ಅನ್ಕೋತೀವಿ. ಯಾಕಂದ್ರೆ ಕಾರ್ಮಿಕರಂದ್ರೆ ನಾವು ಅಷ್ಟೇ ಬರುದಿಲ್ಲ. ಇಲ್ಲಿ ಕುಂತಂತರಾಗ್ಲಿ, ನಾವು ನಿಂತಂತರಾಗ್ಲಿ, ಕಟ್ಟಡ ಕಾರ್ಮಿಕರಾಗ್ಲಿ, ಅಂಗನವಾಡಿಯವರಾಗ್ಲಿ, ಬಿಸಿ ಊಟದವರಾಗ್ಲಿ, ಇವ್ರು ಅಷ್ಟೇ ಬರುದಿಲ್ಲ. ನಾವು ಬೀದಿ ಬದಿಯಲ್ಲಿ ಎಷ್ಟು ಜನ ಇಲ್ಲಿ ವ್ಯಾಪಾರಗಳನ್ನ ಮಾಡ್ತಿದ್ರೆ ಅವರೆಲ್ಲರೂ ಬರ್ತಾರೆ. ನನಗೊಂದು ಬೇಜಾರು ಸಂಗತಿ ಅಂದ್ರೆ ಏನೋ ನೋಡ್ತಾ ಬರ್ತಾ ಇದೀರಿ, ಅವರಿಗೆ ಒಂದು ಅರಿವಿಲ್ಲ. ಏನಪ್ಪಾ ಅಂದ್ರೆ ಈ ಹೋರಾಟವನ್ನು ಮಾಡ್ತಿರುವುದು ನಮ್ಮ ಸಲುವಾಗಿ, ಇದನ್ನ ನಾವು ಇದರಲ್ಲಿ ನಾವು ಕೂಡ ಪಾಲ್ಗೊಳ್ಬೇಕು. ಇದ್ರ ಬಗ್ಗೆ ನಮಗೂ ಅರಿವು ಏನಂದ್ರೆ ಜನರಿಗೆ ಅರಿವಿಲ್ಲ ಅನ್ನೋಂತ ಪರಿಸ್ಥಿತಿ ಬಂದಿದೆ ಈಗಿನ ಕಾಲದಲ್ಲಿ. ಏನಪ್ಪಾ ಅಂದ್ರೆ ಈಗಿನ ಕಾಲಕ್ಕೆ ಹೇಳಿದ್ರು ಈಗ ಜನಕನ್ನಡ ಅವಾಗ ಹೇಳಿದ್ರು, 1,48,00,000ದಲ್ಲಿ 47 ಲಕ್ಷ ಅನ್ನ ಹೇಳಿದ್ರು ಅವಾಗ 18 ಲಕ್ಷ ಅಂತ ಹೇಳಿ 48 ಲಕ್ಷ BPL ಕಾರ್ಡ್ಗಳನ್ನ ಬಂದ್ ಮಾಡ್ತಾ ಇದ್ದಾರೆ. ಗಮನಕ್ಕಿರ್ಲಿ ನಿಮ್ಗೆ. ಅದು ಹೆಂಗಪ್ಪ ಅಂತಂದ್ರೆ 1,20,000ಕ್ಕಿಂತ ಜಾಸ್ತಿ ಇದ್ದ ಆದಾಯ ಜಾಸ್ತಿ ಇದ್ದಂತ ಬಡ ಕುಟುಂಬಗಳ BPL ಕಾರ್ಡ್ಗಳನ್ನ ಬಂದ್ ಮಾಡ್ತಾ ಇದ್ದಾರೆ. ಅದು ಯಾಕಂತಂದ್ರೆ ಉದಾಹರಣೆ ಹೇಳ್ತೀವಿ, ಒಂದು ಅಂಗನವಾಡಿಯವರಾಗ್ಲಿ ಯಾವುದೋ ಒಂದು ಸಣ್ಣ ಉದ್ಯೋಗ ಮಾಡೋರಾಗ್ಲಿ ಈಗಿನ ಕಾಲದಲ್ಲಿ 1,20,00,000ಕ್ಕಿಂತ ಜಾಸ್ತಿ ಆದಾಯ ಆಗೇ ಆಗುತ್ತೆ. ಅದನ್ನ ಪರಿಗಣಿಸಿ ಈಗ ಅಕ್ಕಾರ ಹೇಳ್ದಂಗೆ ಅಣ್ಣವ್ರು ಹೇಳ್ದಂಗೆ ಏನಪ್ಪಾ ಅಂತಂದ್ರೆ 1,20,000ಕ್ಕಿಂತ ಜಾಸ್ತಿ ಆದಾಯ ಬಂದಂತ ಕಾರ್ಮಿಕರ BPL ಕಾರ್ಡ್ಗಳನ್ನ ಬಂದ್ ಮಾಡ್ತಾ ಇದಾರೆ ಅಂದ್ರೆ ನೀವು ಹೇಳ್ದಂಗೆ ಅಕ್ಕಾರ ಹೇಳಿದ್ರು, ಅಣ್ಣಾರ್ ಹೇಳ್ದಂಗೆ ಏನಪ್ಪಾ ಅಂದ್ರೆ ಬರೀ ಗೃಹಲಕ್ಷ್ಮಿ ಬಂದಾಗುತ್ತೆ, ಆಮೇಲೆ ಬಸ್ ಬಂದಾಗುತ್ತೆ, KEB bill ಬಂದಾಗುತ್ತೆ. ಅದಷ್ಟೇ ಅಲ್ಲ, ಜನರಿಗೆ ಏನಪ್ಪಾ ಅಂತಂದ್ರೆ ಮೇಲೆ ಇವು ನಮ್ಮನ್ನ ಆಳ್ತಕ್ಕಂತ ರಾಜಕಾರಣಿಗಳಿಗೆ ನಮ್ಮ ಕಾರ್ಮಿಕರ ಬಗ್ಗೆ ಗಮನ ಇಲ್ಲ.
ಅವ್ರೇನಪ್ಪಾ ಅಂತಂದ್ರೆ, ದುಡ್ಡು ಕೊಡಕ್ಕಿಲ್ಲಪ್ಪ ಅಂದ್ರೆ ನಾವ್ ಏನು ಉಪಾಯ ಮಾಡ್ಬೇಕು, ಈ ಒಂದು ದಾರಿನ ಹುಡುಕ್ತಾ ಇದಾರೆ. ದಯವಿಟ್ಟು ಏನಪ್ಪಾ ಅಂತಂದ್ರೆ, ಈ ಹೋರಾಟಕ್ಕೆ ಬಂದೀವಿ, ಇಲ್ಲಿಗೆ ಮುಗಿತು ಅನ್ಕೊಳ್ಳಲ್ಲ, ಇಲ್ಲಿಗೆ ಪ್ರಾರಂಭ ಆಯ್ತು ಅಂತ ನಮ್ ತಲೆಯಲ್ಲಿ ಇಟ್ಕೊಳ್ಬೇಕು. ಇಲ್ಲಿವರೆಗೂ ಮಾಡ್ಬೇಕು ನಾವು. ನಾವು ಗೆಲ್ಲುವವರೆಗೂ. ಗೆಲ್ಲುವವರೆಗೂ ಅಂದ್ರೆ ಏನಪ್ಪಾ ಅಂದ್ರೆ, ಈ ನಾಲ್ಕು ಕಾಯ್ದೆಗಳನ್ನ ಬಂದ್ ಮಾಡಿ, ಹಳೆ ಇದ್ದಂತ ಕಾಯ್ದೆಗಳನ್ನ ಮರುಸ್ಥಾಪಿಸಿ, ನಮಗೆ ಸಿಗುವಂತ ಸೌಲಭ್ಯಗಳೆಲ್ಲ ನಮಗೆ ಸಿಗುವವರೆಗೂ ನಾವು ಹೋರಾಟ ಮಾಡಲೇಬೇಕು.